ಗದಗ ಜಿಲ್ಲೆ ರೋಣ ಪಟ್ಟಣದ ಗ್ರೀನ್ ವುಡ್ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 14ನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಗುರುಪಾದ ಮಹಾಸ್ವಾಮಿಗಳು, ಗುಲಗಂಜಿ ಮಠ, ರೋಣ ಇವರು ವಹಿಸಿದ್ದು, ಕಾರ್ಯಕ್ರಮದ ಉದ್ಘಾಟನೆ ಶ್ರೀ ತಹಶೀಲ್ದಾರ್ ನಾಗರಾಜ್ ಕೆ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ವಿಶೇಷ ಅತಿಥಿಯಾಗಿ ಶ್ರೀ ಮಲ್ಲಯ್ಯ ಗುರುಬಸಯ್ಯ ಗುರುಬಸಪ್ಪನ ಮಠ ಇವರು ಕೃಷಿ ಕ್ಷೇತ್ರದಲ್ಲಿ ಹಾಗೂ ಜವಾರಿ ಬೀಜ ತಳಿಗಳ ಉಳಿವಿಗಾಗಿ ಶ್ರಮಿಸಿದ ಮಹಾನ್ ವ್ಯಕ್ತಿ, ಇವರಿಗೆ ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ನಾಗರಾಜ್ K, SM Kotagi sir, Avinash Salimani, Akash Salimani, Mallayya Ajjar, public ಪತ್ರಿಕೆಯ ಪ್ರಧಾನ ಸಂಪಾದಕರಾದ ಹನುಮಂತ ರಜಪೂತ, ಶಾಂತ ಸಾಲಿಮನಿ, ರೋಣ ಪುರಸಭೆ ನಿಕಟಪೂರ್ವ ಸದಸ್ಯರಾದ ಮಲ್ಲಯ್ಯ ಮಹಾಪುರುಷ ಮಠ, ಎಸ್ಎಂ ಕೊಟಗಿ, ಗ್ರೀನ್ವುಡ್ ಶಾಲೆ ಚೇರ್ಮನ್ರಾದ ಅವಿನಾಶ್ ಸಾಲಿಮನಿ, ಬಿಎನ್ ಬಾಳಗೌಡ, ಆಕಾಶ್ ಸಾಲಿಮನಿ, ಸುನೀತಾ ರಾಬ, ಪರಶುರಾಮ, ಹಬೀಬ್ ಇತರರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ಇಲ್ಲೇ ನಾನು ಬಂದ ಕೂಡಲೇ ಕಾರ್ಯಕ್ರಮ ನೋಡಿದೆ. ಚಿಕ್ಕ ಚಿಕ್ಕ ಮಕ್ಕಳನ್ನ ನಾನು ಇದನ್ನು ವಿಡಿಯೋ ಮಾಡಿ ದಿನ ನೋಡ್ಬೇಕು ಅನಿಸ್ತು. ಅಷ್ಟೊಂದು ಪ್ರೇಮ ಬಂತು ನನಗ. ಎಷ್ಟೊಂದು ಆ ಉಡುಗೆ ತೊಡುಗೆಗಳು, ಅವರ ಹಾವಭಾವಗಳು ಇವೆಲ್ಲ ಬಹಳ ಏನಂತಂದ್ರ, ಈಗ ನಾವು ನೋಡಕತ್ತಿರೋದು ಕೇವಲ 2 ತಾಸು, 3 ತಾಸು, 1 ತಾಸು ಈ ಕಾರ್ಯಕ್ರಮ. ಆದ್ರ ಇದರಿಂದ ಈ ಗುರುಗಳು, ಈ ಶಾಲೆಯ ಗುರುಗಳ ಪರಿಶ್ರಮ ತಿಂಗಳಾನುಗಟ್ಟಲೆ ಐತೆ ಅಂತ ನನಗನಿಸ್ತು. ಒಂದೇ ದಿನದ ಪರಿಶ್ರಮ ಆಗಲಿಲ್ಲ, ತಿಂಗಳಾನುಗಟ್ಟಲೆ ಈ ಪರಿಶ್ರಮ ಪಟ್ಟಾಗ ಈ ಒಂದು ವಿದ್ಯಾರ್ಥಿಗಳಲ್ಲಿ ಈ ಕಲೆ ಬಹಳ ಮೆಚ್ಚುವಂಥದ್ದು. ಇರಲಿ.